ಸಿರಿ ಚಾನಲ್ನ ವ್ಯೂವರ್ಸ್ಗೆಲ್ಲರಿಗೂ ಕೂಡ ನಮಸ್ಕಾರ. ನಾವು ಬೈ ಬಸ್ ಇವತ್ತು ಬೈಲಹೊಂಗಲಕ್ಕೆ ಹೊಂಟೀವಿ. ಯಾಕಂತಂದ್ರೆ ಅಲ್ಲಿ ನಮ್ಮ ತಂಗಿ ಇರ್ತಾಳೆ. ಇಷ್ಟರು ಹುಡುಗರನ್ನೆಲ್ಲ ಕರ್ಕೊಂಡು ನಮ್ಮಮ್ಮ, ನಾನು ಮತ್ತು ಹುಡುಗರೆಲ್ಲರೂ ಕೂಡ ಹೊಂಟೀವಿ. ಟೋಟಲಿ ಬಾಗೇವಾಡಿಯಿಂದ ನಾವು ಬೈಲಹೊಂಗಲಕ್ಕೆ ಹೋಗ್ಬೇಕಂದ್ರೆ 3 ಬಸ್ ಚೇಂಜ್ ಮಾಡಬೇಕು. ಬಸ್ ಚೇಂಜ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಲಾಂಗ್ ರೂಟ್ ಅನ್ನಿಸ್ತೈತಿ. ಒಂದೇ ಬಸ್ ಇತ್ತಂದ್ರೆ ಆರಾಮಾಗಿ 3 ಗಂಟೆ ಒಳಗೆ ಹೋಗ್ಬೋದು. ಬಟ್ ಚೇಂಜ್ ಮಾಡ್ಕೊತ ಹೋಗೋದ್ರಿಂದ 4-4.5 ತಾಸು ಆಗ್ತೈತಿ. ಇಂಗ್ಲೇಶ್ವರ್ ಗುಡ್ಡಕ್ಕೆ ಏನು ಹೋಗಿದ್ದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದ್ರ ಮಾರನೇ ದಿವಸನೇ ನಾವು ಬೈಲಹೊಂಗಲಕ್ಕೆ ಹೋದ್ವಿ. ಮನೆಗೆ ಬರೋ ಅಷ್ಟ್ರಿಗೇ 1-1.5 ಗಂಟೆ ಆಗಿತ್ತು, ಊಟ ಟೈಮ್ ಆಗಿತ್ತು. ಹೀಗಾಗಿ ಎಲ್ಲರೂ ಕೂಡ ಫುಲ್ ಟಯರ್ಡ್ ಆಗಿದ್ವಿ. ಬರೋಣನೆ ಕೈಕಾಲು ಮುಖ ತಗೊಂಡು ಎಲ್ಲರೂ ಊಟಕ್ಕೆ ಕುಂತೀವಿ. ಅವರು ಕಾರ್ನರಲ್ಲಿ ಕುಂತಾರಲ್ಲ, ಅವರು ನಮ್ಮ ತಂಗಿ ಗಂಡ. ಮಿಲ್ಟ್ರಿ ಒಳಗೆ ಜಾಬ್ ಮಾಡ್ತಿದ್ರು, ಈಗ ರಿಟೈರ್ಡ್ ಆಗ್ಯಾರ. ಒಂದು 2 ಇಯರ್ಸ್ ಆಯಿತು ಅವರು ರಿಟೈರ್ಡ್ ಆಗಿ. ಈಕಿನೇ ನೋಡ್ರಿ ನಮ್ಮ ತಂಗಿ, ವಾಣಿ ಅಂತ ಹೆಸರು. ಊಟಕ್ಕೆಲ್ಲ ರೆಡಿ ಮಾಡಿಟ್ಟಿದ್ಲು ನಾವು ಬರುವಷ್ಟ್ರಿಗೆ. ಸ್ಪೆಷಲಾಗಿ ಮಾವಿನಕಾಯಿ ರಸ, ಚಪಾತಿ, ಬದನೆಕಾಯಿ ಪಲ್ಯ, ಹಿಂಡಿ, ಮೊಸರು. ಹಸಿವೂ ಕೂಡ ಜಾಸ್ತಿನೇ ಆಗಿತ್ತು. ಹೀಗಾಗಿ ಎಲ್ಲರೂ ಮೊದಲು ಬರೋಣನೇ ಕೈಕಾಲು ಮುಖ ತಗೊಂಡು ಊಟಕ್ಕೆ ಕುಂತೀವಿ. ಬಸ್ ಒಳಗೆ ಜರ್ನಿ ಮಾಡಿದ್ರಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿದ್ವಿ ಇಷ್ಟರು. ಹೀಗಾಗಿ 1-2 ಅವರ್ ಎಲ್ಲರೂ ಮನ್ಕೊಂಡಿದ್ವಿ. ನೆಕ್ಸ್ಟ್ ಸಂಜೆ ಟೈಮ್ನಾಗ ನೋಡ್ರಿ, ಸೈಕ್ಲೋನ್ ಇಫೆಕ್ಟಿಂದ ಎಲ್ಲ ಕಡೆಗೂ ಕೂಡ ನಿಮಗೆಲ್ಲರಿಗೂ ಗೊತ್ತಿರೋ ಹಂಗೆ ಮಳೆ ಜಾಸ್ತಿ ಆಕತ್ತಿತ್ತು. ಹೀಗಾಗಿ ಇಲ್ಲಿನೂ ಕೂಡ ಭಾಳ ಮಾಡಾಗಿತ್ತು ನೋಡ್ರಿ. ಇನ್ನು ನೀವು ನೋಡಾಕ್ತಿರ್ಬೇಕು, ವಾತಾವರಣ ಫುಲ್ ಕಪ್ಪಾಗ್ಬಿಟ್ಟಿತ್ತು ಹೊರಗಡೆ ಎಲ್ಲ, ಅಷ್ಟೊಂದು ಬೆಳಕಿರಲಿಲ್ಲ. ಮತ್ತು ಈ ಕಡೆ ಎಲ್ಲ ಮಲೆನಾಡು ಇರೋದ್ರಿಂದ ಜಾಸ್ತಿ ಮಳೆನೂ ಆಗ್ತೈತಿ ಮತ್ತು ತಂಪು ಕೂಡ ಜಾಸ್ತಿ ಇರ್ತೈತಿ ಇಲ್ಲಿ. ಮತ್ತು ಇನ್ನೊಂದು ವಿಷಯ, ಎಲ್ಲರಿಗೂ ಕೂಡ ವ್ಲಾಗ್ ಇಷ್ಟ ಆಗ್ತೈತೆ ಇಲ್ಲ ಅಂಥೇಳಿ ಪ್ಲೀಸ್ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಇನ್ನೊಂದು 15-20 ದಿವಸದವರೆಗೂ ಕೂಡ ನಾನು ಯಾವುದೇ ರೀತಿಯಾದಂತಹ ಸ್ಟಡಿ ವ್ಲಾಗ್ಗಳನ್ನು ಅಪ್ಲೋಡ್ ಮಾಡೋಂಗಿಲ್ಲ. ಯಾಕಂದ್ರೆ ವೆಕೇಷನ್ ಮೇಲೆ, ಹಾಲಿಡೇ ವೆಕೇಷನ್ ಮೇಲೆ ಹೊರಗಡೆ ಇರೋದ್ರಿಂದ ಯಾವುದೇ ರೀತಿಯಾದ ಸ್ಟಡಿ ಮಾಡೋಕ್ಕಾಗಂಗಿಲ್ಲ ನನಗೆ. ಅವರೆಲ್ಲ ನಮ್ಮ ತಂಗಿ ಮಗಳ ಫ್ರೆಂಡ್ಸ್ ನೋಡ್ರಿ. ಇವರು ಟ್ರಾನ್ಸ್ಫರ್ ಆಗಿ ಮೈಸೂರಿಗೆ ಹೊಂಟಾರ. ಹೀಗಾಗಿ ಭೇಟಿಯಾಗಿ ಹೋಗ್ಬೇಕಂಥೇಳಿ ನಮ್ಮ ತಂಗಿ ಮಗಳು ಅನನ್ಯ ಅವ್ರ ಫ್ರೆಂಡ್ಸ್ ಎಲ್ಲ ಭೇಟಿಯಾಗಿ ಹೋಗ್ಬೇಕಂಥೇಳಿ ಬಂದಿದ್ದರು. ನಾವು ಟ್ರಾನ್ಸ್ಫರ್ ಆಗಿ ಹೋಗ್ತಾರಂತ ಹೇಳಿನೇ ಭೇಟಿಯಾಗಿ ಬಂದೀವಿ. ಇನ್ನು ಮೈಸೂರು ಸ್ವಲ್ಪ ದೂರ ಆಗ್ತೈತೆ ನಮಗೂ ಕೂಡ, ಹೊಳೆ ಮಳೆ ಹೋಗೋಕ್ಕಾಗಂಗಿಲ್ಲ.
ನಾನು ಈ ಊರಿಗೆ ಬಂದಿದ್ದು ಫಸ್ಟ್ ಟೈಮ್, ಬೈಲಹೊಂಗಲಕ್ಕೆ ಬಂದಿದ್ದೆ ಫಸ್ಟ್ ಟೈಮ್. ಮತ್ತು ಇಲ್ಲಿ ವಾತಾವರಣ ನನಗೂ ಕೂಡ ಭಾಳ ಇಷ್ಟ ಆಯಿತು. ಯಾವಾಗಲೂ ಹಸಿರಾಗಿರ್ತೈತಿ ಕಡೆ, ಸ್ವಲ್ಪ ಮಲೆನಾಡು ಪ್ರದೇಶ ಆಗಿರೋದ್ರಿಂದ ಅಷ್ಟೊಂದು ಬ್ಯಾಸ್ಗೆ ಅನಿಸಲ್ಲ. ನಮ್ಮಲ್ಲೆಲ್ಲ ಕಲಬುರ್ಗಿ ಫುಲ್ ಬಿಸಿಲು, ಅಲ್ಲಿದಕ್ಕೆ ಇಲ್ಲಿದಕ್ಕೆ ಹೋಲಿಕೆ ಮಾಡಿದಾಗ ಇಲ್ಲಿ ವಾತಾವರಣ ಭಾಳ ಇಷ್ಟ ಆಯಿತು. ಮತ್ತು ಮನೆಗಳನ್ನು ಕೂಡ ನೋಡ್ಬೋದು ನೀವು, ಎಷ್ಟು ಅಚ್ಚುಕಟ್ಟಾಗಿ ಪ್ರತಿಯೊಂದು ಮನೆ ಕೂಡ ಒಂದೊಂದು ಥರ ಡಿಫ್ರೆಂಟಾಗಿ ಅದಾವು ಮತ್ತು ಸಿಸ್ಟಮೆಟಿಕ್ ಆಗಿ ಅದಾವು. ನನಗಂತೂ ಇಲ್ಲಿ ವಾತಾವರಣ ಭಾಳ ಇಷ್ಟ ಆಯಿತು. ಮತ್ತು ರಾತ್ರಿ ಹೊತ್ತಲ್ಲಿ ಇಷ್ಟರು ಕೂಡ ಕೇರಮ್ ಆಟ ಆಡ್ಕೋತಾ ಕುಂತಿದ್ವಿ. ಒಂದು ಕಡೆ ಹುಡುಗರು ಮತ್ತು ಮಿಲ್ಟ್ರಿ ಮ್ಯಾನ್ ಎಲ್ಲರೂ ಕೂಡ ಗೇಮ್ ಆಟ ಆಡಾಕ್ತಾರ, ಕೇರಮ್ಮ. ಈ ಕಡೆಗೆ ಅಡುಗೆ ಪ್ರಿಪೇರ್ ನಡೆದೈತಿ, ಡಿನ್ನರ್ ಪ್ರಿಪ್ರೇಷನ್ ನಡೆದೈತಿ. ಇವತ್ತು ರಾತ್ರಿ ಊಟದ ಸ್ಪೆಷಲ್ ಏನಪ್ಪ ಅಂತಂದ್ರೆ ಎಗ್ ಕರಿ. ಭಾಳ ದಿವಸ ಆಗಿತ್ತು ಈ ಥರ ನಾನು ನಮ್ಮ ತಂಗಿ ಮನೆಯೊಳಗೆ ಮೀಟ್ ಮಾಡಿ, ಒಂಥರ ಖುಷಿ ಆಯಿತು. ನನಗೂ ಕೂಡ ಸಮ್ಮರ್ ವೆಕೇಷನ್ ಬಿಟ್ಟು ಬೇರೆ ಟೈಮಲ್ಲಿ ಎಲ್ಲಿ ಹೋಗೋಕ್ಕಾಗಂಗಿಲ್ಲ. ಈ ಸರ್ತಿ ಅನೀಶನ್ ಕ್ಲಾಸ್ ಕೂಡ ಇತ್ತು ಸಮ್ಮರ್ ಒಳಗೆ, ಹೀಗಾಗಿ ಮೇ 17ಕ್ಕೆ ಬರಬೇಕಾಯಿತು ಬಾಗೇವಾಡಿಗೆ. ಇನ್ನೇನು 1ನೇ ತಾರೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗ್ತಾವೆ. 1ನೇ ತಾರೀಕಿಲ್ಲ, 29th, May 29th school start ಆಗ್ತಾವೆ. ಅಷ್ಟರೊಳಗೆ ನಾವು ಹೋಗಬೇಕು. ಮತ್ತು ಒಂದು 2-3 ದಿವಸ ಇಲ್ಲಿದ್ದು ನೆಕ್ಸ್ಟ್ ಬಾಗೇವಾಡಿ ಒಳಗೆ ಒಂದು 6-7 ದಿವಸ ಇದ್ದು ಅದಾದಮೇಲೆ ಕಲಬುರ್ಗಿಗೆ ಹೋಗ್ತೀವಿ. ನಮಗೀಗ ಜಾಸ್ತಿ ಟೈಮ್ ಇಲ್ಲ, ಮೇ ಲಾಸ್ಟಲ್ಲಿ ಬಂದಿರೋದ್ರಿಂದ 12 to 15 days ಅಷ್ಟೇ ಟೈಮ್ ಐತಿ.
ನೀ ಆ ಕಡೆ ತಂದಿಡು ನಂಗ.
ಅಡ್ಡೆ ಬಡ್ತಾ.
औरतों को हमेशा काम करना है।
ಇದಂತೂ ನಿಜಾನೇ, ಜಾಬಿಗೆ ಹೋಗಲಿ ಜಾಬಿಗೆ ಹೋಗದೇ ಇರಲಿ, ಹೆಣ್ಮಕ್ಳು ಮಾತ್ರ ಕೆಲಸ ಮಾಡೋದು ಇದ್ದೇ ಇರ್ತೈತಿ ಮನೆ ಕೆಲಸ. ಅದನ್ನು ನಾವು ಎಂಜಾಯ್ ಮಾಡ್ಕೋತ ಮಾಡಬೇಕು ಮನೆ ಕೆಲಸವನ್ನು. ಒಂದೊಂದು ಸರ್ತಿ ಜಾಸ್ತಿ ಕೆಲಸ ಆದಾಗ ಸಿಟ್ಟು ಬರ್ತೈತಿ, ಬಟ್ ಅದನ್ನು ಗಂಡ್ಮಕ್ಳಾದವರು ಅರ್ಥ ಮಾಡಬೇಕು. ಹಾಗೆ ಗಂಡ್ಮಕ್ಳಿಗೂ ಕೂಡ ಹೊರಗಡೆ 108 ಟೆನ್ಷನ್ ಇರ್ತಾವೆ, ಅದನ್ನು ಕೂಡ ನಾವು ಅರ್ಥ ಮಾಡ್ಕೋಬೇಕು. ಒಮ್ಮೊಮ್ಮೆ ಇಬ್ಬರಿಗೆ ಕೂಡ ಮಿಕ್ಕಿದಾಗ ಜಗಳ ಆಗ್ತಾವು. ಒಂದೊಂದು ಸರ್ತಿ ಆ ಜಗಳಗಳಿಂದಲೂ ಕೂಡ ಪ್ರೀತಿ ಜಾಸ್ತಿ ಆಗ್ತಿರ್ತೈತಿ. ಈಗ ಸ್ಪೆಷಲ್ ಆದಂತಹ ನಮ್ಮ ತಂಗಿ ಮಾಡುವಂತಹ ಎಗ್ ಕರಿ ರೆಡಿ ಆಗ್ತೈತಿ. ಎಲ್ಲರೂ ಕೂಡ ಎಂಜಾಯ್ ಮಾಡ್ತೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನನ್ನ ಡೈಲಿ ವ್ಲಾಗ್ಸ್ಗಳನ್ನು ನೋಡೋದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ಹೊಸ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇದು ಮರುದಿವ್ಸ ಬೆಳಿಗ್ಗೆ ಮಾಡಿರುವಂತಹ ವಿಡಿಯೋ, ಅದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡ್ಕೊಂಡಿನಿ. ನೋಡಿದ್ದಕ್ಕೆ ಧನ್ಯವಾದಗಳು.